ಎಂಕ್ಲೆಗ್ ಸರಿಯಾದ ಅಭ್ಯರ್ಥಿ ಇದ್ದೇ ಇಟ್ಟು.
ಗ್ಯಾರಂಟಿ ಗ್ಯಾರಂಟಿ ಅಂತ ಮಂಡತ್ತು ಕೆಲಸ ದಾಲೇಜಿ ಮುಗ್ಲ ಗ್ಯಾರಂಟಿ ಪೈಸೆ ಪಡೆದು ಕೊಡ್ಪೇರಿ.
ಹಳ್ಳಿ ಹಳ್ಳಿಟ್ ಕೆಲವು ಮಾರ್ಗಗಳು ಪೂರ ಕೆಲವು ಅವ್ಯವಸ್ಥೆ ಉಂಟು, ಅವು ಅಭಿವೃದ್ಧಿ ಆಂಡ ಬಾರಿ ಎಡ್ಡೆ.
ಮಾರ್ಗ ಬಾರಿ ಒಂಜಿ ಬಂಗ, ಕೆಲವೊಂಜಿ ಬರಿಯರ ಪೋರ ಬಾರಿ ಕಷ್ಟ, ಜೋಕುಲು ಮತ್ತೆ ಶಾಲೆಗಳ ಪುಡಿಯರ.
ವೀಕ್ಷಕರೇ ನಮಸ್ಕಾರ. ಈಗ ಲೋಕಸಭಾ ಚುನಾವಣೆ 2024, ನಾವೀಗ ಪುತ್ತೂರು ತಾಲೂಕಿನ ಕೆಯ್ಯೂರು ಗ್ರಾಮದಲ್ಲಿದ್ದೇವೆ. ಈ ಕೆಯ್ಯೂರು ಗ್ರಾಮದಲ್ಲಿ ಇಲ್ಲಿನ ಮತದಾರರು ಈ ಒಂದು ಲೋಕಸಭಾ ಚುನಾವಣೆ ಬಗ್ಗೆ ಏನು ಹೇಳ್ತಾರೆ, ಅವರ ಅಭಿಪ್ರಾಯಗಳೇನು, ಕೆಯ್ಯೂರು ಗ್ರಾಮದಲ್ಲಿ ಏನೇನು ಅಭಿವೃದ್ಧಿಯಾಗಿದೆ ಮತ್ತು ಯಾವೆಲ್ಲ ಅಭಿವೃದ್ಧಿಗಳು ಆಗಬೇಕು, ಈ ನಿಟ್ಟಿನಲ್ಲಿ ಇಲ್ಲಿನ ಮತದಾರರು ಏನು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ತಾರೆ, ಅಲ್ಲದೆ ಈಗಿನ ಅಭ್ಯರ್ಥಿಗಳ ಬಗ್ಗೆ ಅವರ ಅಭಿಪ್ರಾಯಗಳು ಏನು ಎಂಬುದನ್ನು ತಿಳಿದುಕೊಂಡು ಬರೋಣ.
ಈ ಸರ್ತಿದ ಚುನಾವಣೆ ಒಂಜಿ ದಾಯ್ತಂದು ಪನ್ಪುನ ಅಭ್ಯರ್ಥಿ ಏರನ್ಲ ಒಂಜಿ ಬರೋಡತ್ತಿ ಅಂಚ ಏರೆಗಂದ ಎಂಕ್ಲ ಪನ್ಪನೇರ ಆಪುಜಿ.
ಅಭ್ಯರ್ಥಿ ಬರೋಡು ಎಂಚಿನ
ಅಂಚ ಕೆಯ್ಯೂರ್ಗ್ ಅಭಿವೃದ್ಧಿ ಆವಡು, ಪೂರ ದೇಶಗ್ ಅಭಿವೃದ್ಧಿ ಆವಡು. ಅಂಚ ಅವು ಏರಂದು ಏರನ್ಲ ಒಂಜಿ ಅಭ್ಯರ್ಥಿ ಆಯ್ಕೆ ಆವಡೆ, ಪ್ರಜಾಪ್ರಭುತ್ವ ದೇಶ ಅನ್ನ ಏರನ್ಲ ಒಂಜಿ ಅಭ್ಯರ್ಥಿ ಆಯ್ಕೆ ಆವಡು. ಅಂಚ ಏರನ್ಲ ಒಂಜಿ ಅಭ್ಯರ್ಥಿ ಆಯ್ಕೆ ಅಂಡ ಎಡ್ಡೆ ಎಡ್ಡೆ. ಪ್ರೇಮ್ನಾಥ್.
ಎಂಕ್ಲೆಗ್ ಸರಿಯಾದ ಅಭ್ಯರ್ಥಿ ಇದ್ದೇ ಇಟ್ಟು.
ದಾನೆ?
ಎಂಕ್ಲ ನೋಟಗಳು ನೋಟ.
ನೋಟನಾ? ದಾಯಿ ನೋಟ ಮಾಡುವರು?
ನೋಟ ಅಂಡ ಸರಿ ಅಭ್ಯರ್ಥಿ ಏರ್ಲ ಎಂಕ್ಲ ಓಟುಗು ದುಂಬುಳ ತೂತಿಜೋ ನಲ್ಲ ತೂತು ಅಂಚ. ಇತ್ತೆ ಈ ನಡೆ ಅಭ್ಯರ್ಥಿ ಆಯ್ನಗಳೇನು ತೂತು ಅಂಚ.
ನೋಟ ಈ ಸರ್ತಿ.
ಈ ಸರ್ತಿ ನೋಟ ಇನ್ನ ಸೂಪಿ.
ನಮ್ಮ ಮಾಂತ ಒಂಜಿ ನನ್ನ ಅಗಲು ಮುಗಲು ನಮ್ಮ ಪಕ್ಷಕ್ಕೂ ನಮ್ಮ ವಿರೋಧ ಪಾತ್ರ ಇದ್ದಿ ನಮ್ಮ ಮಾಂತ ನಂಗೆ ಒಂಜಿ ಪ್ರತಿ ಒಂಜಿಗಳ ಆಯನ ಆರ್ನ ಬೇತೆ ಎಂಬೇರ್ನ ಬೇತೆ ದಾಲಿದೆ ನಂಗೆ ಮಾಂತ ಒಂಜಿ ಪ್ರತಿ ಒಂಜಿ.
ಅಭಿವೃದ್ಧಿ ದಾದ ಲಾವಡ ಕೆಯ್ಯೂರುಡು?
ಅಭಿವೃದ್ಧಿ ಆಪುನ ಕೆಯ್ಯೂರು ಗ್ರಾಮ ಎನ್ನ ಕನ್ಯರು ಒಂದು ಊರು ಕನ್ಯರು.
ಈಗ ಸೌಲಭ್ಯ ಪೂರ ತಿಕ್ಕುದುಂಡು ಸರ್ಕಾರದ?
ಸರ್ಕಾರದ ಎಂಕ್ ದಾಲದ್ದಿ ಎಂಕ್ ದಾಲ ತಿಕ್ಕುದಿಜ್ಜಿ.
ದಾಲ ತಿಕ್ಕುದಿಜ್ಜಿ.
ಒಲ್ತು ದಾಲ ತಿಕ್ಕುದಿಜ್ಜಿ ಎಂಕ್ ಅಂಚದೆ ಬೊಕ್ಕ ನಮ್ಮ ಪಕ್ಷಡು ನಮ್ಮ ಇರೋದು ದಾಲ ಪಾತ್ರೆ ಪಾನ್ಯರಿಜ್ಜಿ ನಂಗೆ ಮಾಂತ ಒಂಜಿ.
ಈರ ಪದಾರ?
ವಿಶ್ವನಾಥರು.
ಇತ್ತೆ ಇತ್ತೆತ್ತ ಸರ್ಕಾರ ಭಾರಿ ಇನ್ನು ಜನಕ್ಲೆ ಪೂರ ಸಹಕಾರ ಮಾಡ್ತಂದುಂಡು ಅಂತ. ಕೆಲವು ರಿಟೈರ್ ಆಯಿನಕ್ಲೆಗೆ ದಾದ ಪೈಸೆ ಪೋತುಂಡಿದ್ದು ಅಕ್ಲೆಗೆ ತಿಂಗಳು ತಿಂಗಳು ಸಂಬಳ ತಿಕ್ಕೊಂಡು ಇಪ್ಪುನಾಗ ಎಡ್ಡೆ ಉಂಟಿತ್ತು. ಇತ್ತೆ ರಿಟೈರ್ ಆಯಿನಕ್ಲೆಗೆ ದಾದ ಬರ್ಪುಜೆರ್.
ಪೆನ್ಷನ್ ಇಜ್ಜಿ.
ಇಂದು ಪೆನ್ಷನ್ ಆವಡ್ PF ಆವಡ್ ದಾಯ್ತದ. ಯಾನ್ ಒಂಜಿ ಎಂಪ್ಲಾಯಿ ವಿಜಯ ಬ್ಯಾಂಕ್ ಇತ್ತೆ ದುಂಬು, ಇತ್ತೆ ರಿಟೈರ್ ಆತನು. ಎನ್ನ ವಿಷಯ ಬೇತೆ ಅಂತ ಪನ್ನೆ. ಹಾಂ ಅಂತ ನಾನು ತುಂಬ ಗಂಟ್ಲ ಮುಟ್ಲ ಸರಿ ಅಂಟಾವು. ಹಾಂ ಓಟ್ ಪಾರ್ಟಿ ಗೆಲ್ತುಂಟ ಮಕ್ಕಳು ಜನಗಳಿಗೆ ಉಪಕಾರ ಮಾಡ್ಪಾಡು. ಇದು ಗ್ಯಾರಂಟಿ ಗ್ಯಾರಂಟಿ ಅಂತ ಮಾಡ್ತತ್ತು ಕೆಲಸ ದಾಳಿದ್ದಿ ಮಕ್ಕಳು ಗ್ಯಾರಂಟಿ ಪೈಸೆ ಕೊಡ್ಪಾಡ್ದು ಕೊಡ್ಪೇರಿ ಒಂದು ಆಚರಣೆ ಮಾಡ್ಪಂಡು ಬುಕ್ಕ ಆಯ್ತಾವು. ಹಾಂ ಹಾಂ, MRG ಬಟ್ಟಂದು ಮಾಡಾವು. ಹಾಂ.
ಸರ್ಕಾರದ ಎಡ್ಡ ಮೂರ ಸೌಲಭ್ಯ ದಿಕ್ಕೊಂದುಂಡೇರಿ? ಸರ್ಕಾರದ ಸೌಲಭ್ಯ
ಇಕ್ಕೊಂಡತ್ತ ಮಂದ.
ಏರು ಬರೋಡು ಏರು ಗೆಲ್ಕೊಡೋದು ಅಂತೆಲ್ಲ ಉಂಡ?
ಅಂಚ ಬನ್ನಿಯರ ಆಪು ಜತ್ತ ಬಂಗಾರು.
ಓಟು ಮಾಡಬಾರ್ದು.
ಓಟು ಪೂಪೇನು ಏತು ಲಕ್ಕರೆ ಜನ ಪೂಪೇನು.
ಅದೆಲ್ಲ ಅಭಿವೃದ್ಧಿ ಅವಡ ನಾವು ಊರು.
ಅವು ಮಂತ ನನ್ನ ಮಗಟ್ಟ ಮಂತ ಕೇ ನೋಡತ್ತಿ ಭಾರತಿಂದ ಬೊಕ್ಕ ಎಂಕ್ ಒಂಜಿ ಪರ್ಸನ್ ಅದು ಎಂಕ್ ಉದುಪತಿದ್ದಿ ಮಗೆ ಪರಂಚೊಂದು ಪರಂಚೊಂದು 2000 ಬರ್ತು 4000 ಬೇ ಹಂಡೇಜು ಬರ್ಪುಂಡು ಪೋಸ್ಟುಡು ಕಡಪುಂಡ ಬರ್ಪುಂಡು ಅವಳ ದುಡ್ಡು ದುಂಬು ಕಡಪುಡು ಅತನ ಇಕ್ಕುಜಿ ತಿಂಗಳಿಗೂ 4000 ರೂಪಾಯಿ ಆಪುಂಡು ಎಣ್ಮನದು ಬರ್ಪುಂಡು ಎಂಕ್.
ಯಾವುದು
ಯಾರುಜಿ ಬಂಗಾರು ಎನ್ನದಲ ಉತ್ಪತ್ತಿದ್ದಿ ಆಯ್ ಒರಿ ಬೆಂದದ ಅವಡು ಮಗೆ ದುಂಬನಾರು ಇತ್ತರು ಮೂಲು ಹೋಟೆಲ್ ಇತ್ತಿನದು ಕೈಗಂಬರು ಅಂಚ ಇಂಕ ಬೆನ್ಯಾರ ಹಿಡ್ದು ಕ್ಯಾನ್ಸರ್ ಮೂಲೆದು ಗೆಡ್ಡೆ ಇತ್ತು ನಾವು. ಒಂದು ಕಾರು ಒಂಜಿ ನೆತ್ತೆರು ಗಟ್ಟಿ ಅಟ್ನೆ ಕೊತ್ತಂಗೆ ಒಪ್ಪರ್ಸನ ಕರ್ತದು ಗಟ್ಟಿ ಅಟ್ನೆ ನೆತ್ತೆರು ಮರ್ದು ಅಂತೆ ಮಗೆ ಸುಮಾರು ಆವು ಮಗ ಆವು.
ನನ್ನ ಚಂದ್ರಶೇಖರ್ ಶೆಟ್ಟಿ. ನಮ್ಮ ಸರ್ಕಾರ ಈ ಸಲ ಬಿಜೆಪಿ ಸರ್ಕಾರ ಮೋದಿ ಗೌರ್ಮೆಂಟ್ ಬತ್ತಿನ ಬಾರಿ ಎಡ್ಡೆ. ಹಳ್ಳಿ ಹಳ್ಳಿಟ್ ಕೆಲವು ಮಾರ್ಗಗಳು ಪೂರ ಕೆಲವು ಅವ್ಯವಸ್ಥೆ ಉಂಟು, ಅವು ಅಭಿವೃದ್ಧಿ ಅಂದಂಡ ಬಾರಿ ಎಡ್ಡೆ. ಕಣಿಯಾರದ ರೋಡು ಐನಾತ್ ಸೀಗ್ರೋಡು ಡಾಮರೀಕರಣ ಆತ ಕೌಡಿಚಾರು ಅವುಪುನ ರೋಡು ಪೊರ್ಲುಟೆ ಆವಡು ನನ್ನ ದುಂಬು ಬತ್ತಿನಗಳು ಪೊರ್ಲುಡು ಐಂಟಪ್ಪ ಐನಾತ್ ಬೇಕು ಮಂತ್ ಕೊರಡು ಅಂತ ಅಂದ್ರು. ನೀರು ವ್ಯವಸ್ಥೆ ಎಲ್ಲ ಅಂಚನೆ ಕೆಲವು ನೀರು ಕೆಲವು ಕಡೆ ನೀರಿದ್ದಿ ಅವ್ಯವಸ್ಥೆ ಉಂಟು. ಆ ನೀರ್ತ ವ್ಯವಸ್ಥೆ ಎಲ್ಲ ಪಂಚಾಯತ್ ಆಗಲಿ ಸೇರ್ತೇನೆ ಮಂತುಂಡ ಬಾರಿ ಎಡ್ಡೆ. ಅಂಚ ಮಂತು ನಾವು ದುಂಬು ಬರ್ಪುನ ಗೌರ್ಮೆಂಟ್ ಏರೇ ಆವಡ್ ಒಳ್ಳೊಳ್ಳೆ ಅಭಿವೃದ್ಧಿ ಆಪುನ ಸರ್ಕಾರ ಬತ್ತಿನ ನಂಗೆ ಒಂಜಿ ಆಡಳಿತ ಎಡ್ಡೆ ಬರಡು ಅಂತ ಕಾಣೋಲ್ಲ.
ಬಾರಿ ಬಂಗೋಡು ಎಂಗಲ ಪೋಪುನ ಬರ್ಪುನ ನಡತು ಕೆಯ್ಯೂರು ಅಂದ್ರೆ ಕನ್ಯಾರು ಕನ್ಯಾರು ಕನ್ಯಾರು. ಹ್ಞೂ ಮಾರ್ಗ
ಏರು ಬತ್ತನ ಮಾರ್ಗ ಅವು
ಏರೆಲ್ಲ ಮಲ್ಪದ ಊರುಂಡಾಂಡು. ಹ್ಞೂ ಎಂಕ್ಲೆ ಬಾರಿ ಬಂಗ್ ಒಂದು ಪೆನ್ಷನ್ ಬರ್ಪುನ ಏತ ಬೇರೆ ಮೋದಿನ ಜನಲಕ್ಷ್ಮಿದ ದುಡ್ಡು, ಜನಲಕ್ಷ್ಮಿದ ದುಡ್ಡು 2000 ಅವು ಬರ್ಪುನ. ಬೇತದ ಮಾರ್ಗ ಬಾರಿ ಇಂಜಿ ಬಂಗ ಇಂಚಿ ದಂಬೆದರ್ಕದಾಗ್ಲಿ ಮಾರ್ಗ ಬುಡ್ಪೂಜೆರು ಫಸ್ಟ್ಗೆ ಆವುನಂತ ಕಂಗನ ತಾರೆನು ಕಡಪಾತು ಇತ್ತೆ ಎಂಕಲ ಮೂಲೆ ಮಾರ್ಗ ಅವ್ರನ್ನ ಎಂಕಲ ಓಟೆ ಬೋಡು ಅನ್ಪೇರು. ಅಂಚದ ಎಂಕಲೆ ಒಂಜಿ ಬರಿಯರ ಪೋರ ಬಾರಿ ಕಷ್ಟ ಜೋಕುಲು ಮತ್ತು ಶಾಲೆಗಳ ಪುಡಿಯರ ಅಂಚೆಲ್ಲ ಏನ ಪುದರ ಕಮಾಲ.
ಊರುಗ ಅಭಿವೃದ್ಧಿ ಆವಡೆ ನೀರ್ದವು ಮಾರ್ಗದ ಪೂರಲ ಒಂಜಿ ಆಯ್ತಂಡ ತ್ಯಾಜ್ಯ ಒಂಜಿ ಪಾಡ್ನಡು ದುಂಬು ದೆಪ್ಪ ಅವಡು ಮಾರ್ಗ ಸೈಡ್ ತೊಟ್ಟೆ ಅಡಕುನೇನು ಪೂರ. ಅಂಚ ಅವು ಒಂಜಿ ಅಭಿವೃದ್ಧಿ ಆವಡೆ.
ಸರ್ಕಾರ ಸೌಲಭ್ಯ
ಹ್ಞೂ, ಸಾರನ ತಿಕ್ಕುಣೋ ತಿಕ್ಕುಣು ತೊಂದರೆ ಬುಕ್ಕ ಕೃಷಿಗೆ ಎಲ್ಲ ಎಂಕ್ಲೆಗ್ ಇಜ್ಜತ ಕೃಷಿ ಬರಿಯಾರ. ಮಾತೆರ್ಲ ಬರೋಡು ಒರಿಯ ಬತ್ತು ಸುಕ್ಕ ಅಜ್ಜಿ ಎಡ್ಡ ಅಭಿವೃದ್ಧಿ ಮಂತ್ನಕ್ಲೆ ಅವಡೈನ. ರೇವತಿ ರೇವತಿ.
ಇದಾಗಿತ್ತು ನಮ್ಮ ಕೆಯ್ಯೂರು ಗ್ರಾಮದ ಮತದಾರರ ಅಭಿಪ್ರಾಯಗಳು. ಸಂಸದರು ಶಾಸಕರು ಬಂದರೂ ಕೂಡ ಇನ್ನೂ ಕೂಡ ಈ ಗ್ರಾಮದಲ್ಲಿ ಬಹಳಷ್ಟು ರಸ್ತೆಗಳ ಅಭಿವೃದ್ಧಿ ಆಗಬೇಕಾಗಿದೆ ಎಂಬುದನ್ನು ಈ ಭಾಗದ ಮತದಾರರು ನಮಗೆ ತಿಳಿಸಿದ್ದಾರೆ. ಈ ಎಲ್ಲ ಅಭಿವೃದ್ಧಿಗಳನ್ನು ಮುಂದೆ ಬರುವ ಸಂಸದರೇನು ಮಾಡಬೇಕು, ಆ ಶಾಸಕರು ಮಾಡಬೇಕಂತ ಅವರ ಒಂದು ಆಗ್ರಹವಾಗಿದೆ. ಇದಾಗಿತ್ತು ನಮ್ಮ ಕೆಯ್ಯೂರು ಗ್ರಾಮದ ಮತದಾರರ ಅಭಿಪ್ರಾಯ. ಕ್ಯಾಮರಾಮನ್ ಅಜಯ್ ಜೊತೆ ಶಿಷ್ಯ ಕಜಮಾರ್, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.